ಆಫ್ you ಏನ್ ನಾನು ನಿಮ್ಗೆ ಅಲ್ಲಿ
ಸರ್, ನಮ್ಗೆ ಗೊತ್ತಾಯ್ತು ನಿಮ್ಮ ಆರ್ ಕನ್ನಡದವ್ರು ಏನ್ ಪ್ರಶ್ನೆ ಕೇಳ್ತಾ ಇದ್ದೀರಿ.
ಕನ್ನಡ ಒಂದೇ ಅಲ್ಲ, ನಾನು ಎಲ್ಲರ ಪರವಾಗಿ ನಾನು ಮಾತಾಡ್ತೀನಿ. ಇಲ್ಲ, ನೀವು you are branding again.
ಆಯ್ತು.
ನಾನು ನಿಮ್ಮನ್ನ ತುಂಬಾ ಕ್ಲೀನ್ ಆಗಿ ಕೇಳ್ತಾ ಇದ್ದೀನಿ ಸರ್.
ಯಾಕೆ ನೀವು ಬ್ರ್ಯಾಂಡ್ ಮಾಡಿಲ್ವಾ? ಬುರುಡೆ ಗ್ಯಾಂಗ್.
ನಾನ್ ಮಾಡ್ತಿಲ್ಲ ಸರ್, ನಾನ್ ಮಾಡ್ತಿಲ್ಲ.
ಬುರುಡೆ ಗ್ಯಾಂಗ್ brand ಅಲ್ವಾ?
ನಾನ್ ಮಾಡ್ತಿಲ್ಲ, ನಾನ್ ಮಾಡ್ತಿಲ್ಲ.
ಮತ್ತೆ?
ನಾನ್ ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದೀನಿ ಅಂದಾಗ ಬ್ರ್ಯಾಂಡ್ ಮಾಡೋದು ಬೇರೆಯವರು, ಬ್ರ್ಯಾಂಡ್ ಮಾಡ್ತಿರೋರು ಕೇಳಿ.
ಅದು ಬ್ರ್ಯಾಂಡ್ ಮಾಡೋದು ಬಿಡಿ ನೀವು.
ನಿಮ್ಮನ್ನ ಕೇಳ್ತಿರೋದು ಬೇರೆ ರೀತಿಯ ವ್ಯಾಖ್ಯಾನ ಅಲ್ಲ ಅಲ್ಲ, ನಾನ್ ಬ್ರ್ಯಾಂಡ್ ಮಾಡಿ ಸರ್, ಬೇರೆ ರೀತಿಯ ಸರ್, ನಾನು ಅದಕ್ಕೆ ಸರ್ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ, ಮುಚ್ಚಿಟ್ಟಿರುವಂತ ಹುನ್ನಾರ ಅಂತ ಹೇಳ್ತಿದ್ದಾರೆ.
ಚಾನೆಲ್ಗೆ respect ಕೊಡ್ತೀನಿ.
How do you see this?
Already ನಾನು ಅಲ್ಲ ಸರ್, ಈಗ ಒಬ್ಬ ವ್ಯಕ್ತಿ ಅಲ್ಲಿ ಧರ್ಮಸ್ಥಳ ಅಂದ್ಕೂಡಲೇ ಹೆದರಿ ಬಿಡ್ತಾರೆ.
How do you see this ಅಂತ
ಅಂತ ವ್ಯಕ್ತಿನ ನಾವು
300 ರೂಪಾಯಿ ಕಟ್ತೀವಿ ಒಂದ್ ತಿಂಗಳಿಗೆ, ಒಂದ್ ತಿಂಗಳು 300 ರೂಪಾಯಿ ಕಟ್ತೀವಿ ನಾವು ಚಾನಲ್ ನಿಮ್ಮ ಟಿವಿ ನೋಡಕ್ಕೆ. ಒಂದು ಬುಲ್ಡಂಗ್ ಗ್ಯಾಂಗು ಒಂದ್ ತಿಂಗಳು 300 ರೂಪಾಯಿ ಕಟ್ತೀವಿ ನಾವು.
ಜೀವ ಭಯ ಇತ್ತು, ಜೀವ ಭಯ ಇರೋದಕ್ಕೆ ಹೇಳಿಲ್ಲ ಇಷ್ಟೇ. That's very simple. ಆಯ್ತು, thank you sir. ಇಲ್ಲ ಇಲ್ಲ ಇಲ್ಲ.
ಸುವರ್ಣ ಆಫೀಸ್ ಹೇಳ್ರಿ, ನಾನೇ ಬರ್ತೀನಿ, ನಾನೇ.
ಬನ್ನಿ ಬನ್ನಿ ಬನ್ನಿ, ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರು ಯಾವ ತರ ತೋರ್ಸೋರು ನಮ್ ಕೈಲಿರಲ್ಲ, ಅದು ನಿಮಗ್ ಗೊತ್ತಿರ್ಲಿ.
ಅಲ್ಲ, ನೀವು ನಾವು ನ್ಯೂಸ್ ನೋಡ್ತಿರ್ತೀವಿ, ಅದು ನೋಡಕ್ಕೆ ನಮ್ಗೆ ಬೇಜಾರಾಗುತ್ತೆ ಸರ್ ನ್ಯೂಸ್ ನೋಡಕ್ಕೆ.
ನಾನು ಅವ್ರ ಜೊತೆ ನಿಂತ್ಕೊಂಡು ಹೇಳ್ತಾ ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು. ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ, ನಾವು ಹಂಗೆ ಕೆಲಸ ಮಾಡ್ತಿರೋದು. ಅಮ್ಮ, ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತೀರ, ಹೌದಾ ಇಲ್ವಾ? ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್, ನೀವು ಅರ್ಥ ಮಾಡ್ಕೊಳ್ಳಿ. ನಾನೇ ಏ ಗೆಳೆಯ ನಿಂತ್ಕೋ, ಇಲ್ಲೇ ನಿಂತಿದೀವಿ, ಇಲ್ಲೇ ನಿಂತ್ಕೊಂಡಿದೀವಿ. ನಾನು ಓಡೋಗಿದ್ದೀನಿ, ನಾನು ಓಡೋಗಿದ್ದೀನ, ನಾನು ಓಡೋಗಿದ್ದೀನ, ನಾನು ಓಡೋಗಿದ್ದೀನಿ ಗೆಳೆಯ, ನಾನು ಓಡೋಗಿದ್ದೀನ? ಹೇಳ್ರಿ, ಹೇಳ್ರಿ, ಏನ್ ಹೇಳಿ?
ಧರ್ಮಸ್ಥಳ ಹೆಗಡೆ ಹೇಳ್ತೀನಿ.
ನಾನು ಓಡೋಗಿಲ್ಲ, ನಾನು
ಧರ್ಮಸ್ಥಳ ಹೆಗಡೆ
ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದ್ದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದ್ರೆ ನಾನು ಕೆಲಸ ಮಾಡ್ತೇನೆ.
ಎಲ್ಲ ಸುಳ್ಳು ಹೇಳೋದು ಟಿವಿಗಳು ಖರೀದಿ ಮಾಡೋದು. ಈ ಹೋರಾಟ ಮಾಡೋರು ಸಾಯ್ಬೇಡಿ.
ನಾನು ಹ್ಞೂ ಕಣಣ್ಣ, ನಾನು ನಿಮ್ಗೆ ಅದನ್ನ ಹೇಳ್ತೀನಿ. ನಾನೊಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ ಮಾಲೀಕರು ಬೇರೆ, ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದ್ದೀರ ಅನ್ನೋದು ನಿಮ್ಗೆ ಅರ್ಥ ಆಗತ್ತಲ್ವಾ?
ನ್ಯಾಯಕ್ಕಾಗಿ ಹೋರಾಟ ಮಾಡಬಾರ್ದ?
ನೀವು
ನ್ಯಾಯ ಬೇಕಾ? ಹೆಗಡೆ ಚಪ್ಪಲಿ ಅವರು ಹೆಗಡೆ ಪರವಾಗಿ ಹೇಳೋರು ಹೆಗಡೆ ಚಪ್ಪಲಿ ಅವರು ಚಪ್ಪಲಿ ಕಡಿತೇವಿಲ್ಲ.
ನಿಮಗ್ ಹಾ ಅದನ್ನ ಹೇಳ್ತಿರೋದು. ಬನ್ನಿ ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಬನ್ನಿ ಅಮ್ಮ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ.
ಇವಂದು ಏನಾರ ಆದ್ರ, ತಿಮರೋಡಿ ಏನಾರ ಆದ್ರ ಬಿಡೋದೇ ಇಲ್ಲ ನಾವು. ಮನೆಗೆ ಹಾಕು ಕುಡಿಯೋರ್ ನೋಡಿ ಎತ್ತರ ಕಡಿತೇವೆ ಗೊತ್ತದಿಲ್ಲ? ಎಲ್ಲ ಹೆಗಡೆ ಚಪ್ಪಲಿ, ಹೆಗಡೆ ಚಪ್ಪಲಿ, ಹೆಗಡೆ ಚಪ್ಪಲಿ. ಮತ್ತೇನು? ಹೆಗಡೆ ಪರವಾಗಿ ಹೇಳೋರು ಹೆಗಡೆ ಚಪ್ಪಲಿ, ಹೆಗಡೆ ಚಪ್ಪಲಿ ಅವರು. ಹೆಗಡೆ ಪರವಾಗಿ ಹೇಳೋರು ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ, ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ ಗೊತ್ತದ?
ಬಿಡಿ, ಅವ್ರಿಗೇನು ಹೇಳ್ಬೇಡಿ, ಅವ್ರು ಮಾಡ್ತಲ್ಲ ಅವ್ರದ್ದು
ಎಷ್ಟು ಮಂದಿ ನ್ಯಾಯ
ಎಲ್ಲ.
ನಾವು ಹೇಳ್ತಾ ಇರೋದು, ನಾವು ಡೆಲ್ಲಿಗೆ ಹೋಗಿದ್ದೇವೆ, ಎಲ್ಲ ಬೈಟ್ ತಗೊಂಡು ಒಂದೇ ಒಂದು ಬಿಟ್ಟು ಟೆಲಿಕಾಸ್ಟ್ ಮಾಡಲ್ಲ. ಇವ್ರು ಏನಕ್ಕೆ ಯಾವ ಸೀಮೆ
ಬುರುಡೆ ಅಂತ ಯಾಕೆ ಹೇಳ್ಬೇಕು ಸರ್?
ಏನು
SIT ತನಿಖೆ.
ಇವ್ರು ಹೇಳ್ತಾರೆ, ನಾವು ನಮ್ಮ
ಆಯ್ತು ಬಿಡಿ.
ನಾವು ನಮ್ಮ ಸ್ವಂತ ಖರ್ಚಿಂದ ಬಂದಿದ್ದು, ಯಾವನ ದುಡ್ಡಿಂದ ಖರ್ಚು ಮಾಡಿ ಬಂದಿಲ್ಲ. ನಾವು ನಮ್ಮ ಸ್ವಂತ ದುಡ್ಡಿಂದ ಖರ್ಚು ಮಾಡಿ. ಯಾವನ ಹೇಳ್ತಾನಂತೆ ಅವನು ಅವರ ಫಾರಿನ್ ದುಡ್ಡು ಬಂತು. ಯಾವನ ದುಡ್ಡು ಕೊಟ್ಟ? ನಾವು ಒಂದೇ ನಂದೇ 10 ರೂಪಾಯಿ, ನಾವು 100 ರೂಪಾಯಿ, ನಾವು ಟ್ರೈನಲ್ಲಿ ರೋಡಲ್ಲಿ ಬಿಟ್ಟು ಬಂದಿದ್ದು. ಇವ್ರು ಸುಮ್ಮನೆ ಇವರೆಲ್ಲ ಒಮ್ಮೆ ಟೆಲಿಕಾಸ್ಟ್ ಮಾಡಿ, ಇಲ್ಲದ್ರೆ ಬೈಕ್ ತಗೊಳ್ಬೇಡಿ. ಇಲ್ಲದ್ರೆ
ಅವ್ರಿಗೆ ಯಾಕೆ ಮೈಕ್ ಇದೆಯಲ್ಲ ಅವರು?
ಅಲ್ಲ, ಯಾರು ಕಳ್ಕೊಳಕ್ ಇಷ್ಟ ಇಲ್ಲ?
ಅಲ್ಲ, ಇಲ್ಲದ್ರೆ ಅಲ್ಲ, ಮತ್ತೆ ಬೈಕ್ ಯಾಕೆ ತಗೊಳ್ಬೇಕು ಇವ್ರು?
ಅಲ್ಲ, ಮಗನ್ಗೂ ಚಾಕ್ಲೇಟ್
ಅಲ್ಲ, ಯಾವ ನಾವು ಇವ್ರು ಹೇಳ್ತಾರೆ
UDR ಪ್ರಕರಣ ಬಗ್ಗೆ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಯಾರು ಮಾತಾಡಲ್ಲ?
ನಾವು
ಯಾರು ಮಾತಾಡೋದಿಲ್ಲ. UDR ಒಂದಲ್ಲ, 1000 UDRಗಳಿದೆ ಅಲ್ಲಿ. ಸಾಧಾರಣ 2002ರಿಂದ 2012ರವರೆಗೆ 456 UDRಗಳಾಗಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಲ್ಲಿ 2015ರಿಂದ 2025ರವರೆಗೆ 262 UDRಗಳಾಗಿದೆ. ಅದರಲ್ಲಿ 62 ಅಪರಿಚಿತ ಶವಗಳು. ಧರ್ಮಸ್ಥಳ ಗ್ರಾಮ ಪಂಚಾಯತ್ 279 UDRಗಳನ್ನ ಹೆಣಗಳನ್ನು ಹುಗಿತದೆ. ಅದರಲ್ಲೂ ಕೂಡ ಕೊಲೆ ಪ್ರಕರಣದ ಒಂದು ಹೆಣವನ್ನು ಕೂಡ ಸುಟ್ಟಾಗ್ತದೆ. ಅಂದ್ರೆ ಇಷ್ಟೊಂದು ಇದ್ರೂ ಕೂಡ ಯಾವುದೇ ಮೀಡಿಯಾಗಳು ಅಲ್ಲಾಗಿರುವಂಥ UDRಗಳನ್ನು ತೋರಿಸ್ತಾ ಇಲ್ಲ, ಯಾವುದೇ ಮೀಡಿಯಾಗಳು ತೋರಿಸ್ತಾ ಇಲ್ಲ. ಹೆಚ್ಚು ಕಡಿಮೆ 1000 UDRಗಳು ನಡೆದಿದೆ, 1000 ಹೆಣಗಳಲ್ಲಿ ಸಿಕ್ಕಿದೆ. ಅದರಲ್ಲಿ ಶೇಕಡ ಒಂದು 20-30ರಷ್ಟು ಅಪರಿಚಿತ ಶವಗಳು ಸಿಕ್ಕಿದೆ. ಅದು ಯಾವುದನ್ನು ಕೂಡ ಅವರು ಎಲ್ಲೂ ಕೂಡ ಉಲ್ಲೇಖ ಮಾಡೋದಿಲ್ಲ. ಅಲ್ಲಿ ಆಗ್ತಿರುವಂಥದ್ದು ಏನು ನೋಡಿದೆ, ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅನ್ನೋದು ಕನ್ಫರ್ಮ್ ಆಗಿದೆ. ಈಗಾಗಲೇ ಹೇಳಿದ್ರಲ್ಲ, ಧರ್ಮಸ್ಥಳಕ್ಕೊಂದು ಕಾನೂನು, ಇಡೀ ದೇಶಕ್ಕೊಂದು ಕಾನೂನು. ಎರಡು ಪೊಲೀಸ್ ಸ್ಟೇಷನಲ್ಲಿ ಏನಾದರೂ ಕೂಡ ಅದನ್ನು ಯಾರೂ ತಗೊಳ್ಳೋದಿಲ್ಲ, ಯಾವುದೇ ಕಂಪ್ಲೇಂಟನ್ನು ತಗೊಳ್ಳೋದಿಲ್ಲ, ಯಾವುದೇ UDR ಇವತ್ತಿನವರೆಗೂ ವೆರಿಫೈ ಮಾಡೋದಿಲ್ಲ. ಅದನ್ನು ಕೇಳಿದ್ರೆ ಮತ್ತೆ ಅದೇ ದೌರ್ಜನ್ಯ, ಅದೇ ದೌರ್ಜನ್ಯಗಳು ನಡೀತಾ ಇದೆ.
ನಾವು ಮೀಡಿಯಾದವರ ಹತ್ರ ಹೇಳುದು, ನೀವು ಸತ್ಯವನ್ನು ಪ್ರಸಾರ ಮಾಡಿ, ನಮ್ಮನ್ನು ವೈಭವೀಕರಣ ಮಾಡಬೇಡಿ. ಇಲ್ಲಿ ಏನ್ ನಡೀತಾ ಇದೆ, ನಾನು ಮಾತಾಡಿದ್ದೇನೆ, ಇವರಿದ್ದಾರೆ, ಇದನ್ನು ಟೆಲಿಕಾಸ್ಟ್ ಮಾಡಿ ಅಂತೇಳಿ ಹೇಳುದು. ನೀವು ನಮ್ಮನ್ನು ಸಪೋರ್ಟ್ ಮಾಡಿ ನೀವು ಮಾಡಬೇಕು ಅಂತೇಳಿ ಹೇಳ್ತಾ ಇಲ್ಲ.
ಕೆಲವೊಂದು ಮೀಡಿಯಾ ಬೇಕಂತಾನೆ ಅಂತ ಷಡ್ಯಂತ್ರ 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 ಅನ್ನೋದು.
ಸುಮ್ಮನೆ ಯಾಕೆ
ಆದ್ರೆ ಅಲ್ಲಿ ಆಗ್ತಿರೋ ಅನ್ಯಾಯದ ಬಗ್ಗೆ ಒಂದೇ ಒಂದು ವಿಷಯಗಳನ್ನ ಹೇಳೋದಿಲ್ಲ. ಇಡೀ ಪ್ರಕರಣದ ಅರ್ಧಂಬರ್ಧವನ್ನು ಮಾತ್ರ ತೋರಿಸ್ತಾರೆ, ಅರ್ಧಂಬರ್ಧವನ್ನು ತೋರಿಸ್ತಾರೆ, ಉಳಿದಿದ್ದು ಯಾಕೆ ತೋರಿಸೋದಿಲ್ಲ? ಅದು ನಮ್ಮ ಇದು ನಮ್ಮ ಪ್ರಶ್ನೆ ಅಷ್ಟೇ, ಬೇರೆ ನಾವು ಅವ್ರಿಗೆ ಹೇಳ್ತಾ ಇಲ್ಲ. ಅಲ್ಲಿ ಆಗ್ತಿರುವಂತ ಅನ್ಯಾಯನ ನೀವು ತಿಳಿಸಿ, ಜನರಿಗೆ ತಿಳಿಯೋ ಹಾಗೆ ಹೇಳಿ.
ಅಂತ ಹೇಳ್ತಾ ಇರೋದು. ಆದ್ರೆ ಅದನ್ನ ತೋರ್ಸಲ್ಲ ಅವರು, ಅದು ಯಾವುದನ್ನು ತೋರ್ಸಲ್ಲ. ಖಾಲಿ ಅವ್ರಿಗೆ ಏನ್ ಬೇಕು ಅದನ್ನ ಮಾತ್ರ ತೋರಿಸ್ತಾರೆ. ಹೋರಾಟಗಾರರು ಯಾರೇ ತಪ್ಪು ಮಾಡಿದ್ರು ಅದನ್ನು ತೋರಿಸಿ, ಆದ್ರೆ ಎಲ್ಲ ಅನ್ಯಾಯ ಆಗ್ತಿರೋದನ್ನು ತೋರಿಸಿ ಅಲ್ಲ. ಸುಮ್ಮನೆ ಯಾರೋ ಷಡ್ಯಂತ್ರ ಷಡ್ಯಂತ್ರ ಅನ್ಬೇಕಾದ್ರೆ ಏನ್ ದಾಖಲಾತಿ ಇದೆ ಅಂತ ಹೇಳ್ಕೊಂಡು ಮಾತಾಡ್ಬೇಕಲ್ಲ. ಯಾಕೆ ನೀವು ಈ ಅಲ್ಲಿ ಆಗ್ತಿರೋ UDRಗಳನ್ನು ತೋರಿಸ್ತಾ ಇಲ್ಲ? ಏನು ಅಲ್ಲಿ ಸಿಕ್ಕಿರುವಂತ ಬುರುಡೆಗಳು ಮಾತಾಡ್ತಿದೀವಲ್ಲ, ಅದನ್ನ ಯಾಕೆ ಹೇಳ್ತಾ ಇಲ್ಲ? ಆ ಬುರುಡೆ ಎಲ್ಲಿಂದ ಬಂತು? ಮೊನ್ನೆ ಬಂದಿರೋ ಮಳೆಯಲ್ಲಿ ಮೇಲಿಂದ ಬಿತ್ತ ಅದು? ಮೊನ್ನೆ ಬಂದಿರೋ ಮಳೆಯಲ್ಲಿ ಬಿದ್ದಿದ್ದ ಮಳೆ ಬುರುಡೆಗಳು ಕಣ್ ಕಾಣಿಸ್ತಾ ಇಲ್ವಾ? SIT ಅವರು ಕಣ್ ಕಾಣಿಸ್ತಾ ಇಲ್ವಾ? ಹೋರಾಟಗಾರರು ಎಲ್ಲರ ಮನೆ ನುಗ್ಗಿದ್ರಲ್ಲ, ಎಲ್ಲರ ಮನೆ ನುಗ್ಗಿ ಶೋಧ ಮಾಡಿದ್ರಲ್ಲ, ಯಾಕೆ ಅಲ್ಲಿ ಬುರುಡೆ ಸಿಕ್ಕಿದೆ? ಆ ಬುರುಡೆ ಯಾರ ಬಗ್ಗೆ ಚಿನ್ನಯ್ಯ ಹೇಳಿದಾನೆ ಅವ್ರ ಮನೆಗೆ ಹೋಗಿ ಶೋಧ ಮಾಡಿದ್ರೆ ಇಷ್ಟೊತ್ತಿಗೆ ಎಲ್ಲ ಸತ್ಯ ಹೊರಬರ್ತಾ ಇತ್ತು, ಎಲ್ಲ ಸತ್ಯ ಹೊರಬರ್ತಾ ಇತ್ತು. ಅದು ಯಾವುದನ್ನು ಮಾಡ್ತಾ ಇಲ್ಲ SIT ಅವರು. SIT ಏನಂದ್ರೆ ಹಲ್ಲು ಕಿತ್ತ ಹಾವು. SIT ಇದೆ, ಏನು ಮಾಡೋಕ್ಕಾಗಲ್ಲ, ಅವ್ರೇನು ಮಾಡೋಕ್ಕಾಗಲ್ಲ. ಈ ರೀತಿಯಾದ ಪರಿಸ್ಥಿತಿ ಇದೆಲ್ಲ ನಿಲ್ಬೇಕನ್ನೋದು ನಮ್ಮ ಉದ್ದೇಶ ಅಷ್ಟೇ. ಹೀಗಾಗಿ ಈ ಹೋರಾಟ ಈಗ ನಿನ್ನೆ ದಿನ ನಮಗೆ ನಾವು SIT ಮುಂದೆ ಮಾತಾಡಿದಾಗ ಅವರು ಇಲ್ಲ ಮುಗೀತು SIT ಈ ಬುರುಡೆ ಪ್ರಕರಣ ಮುಗೀತು ಅಂತ ಹೇಳ್ತಿದ್ದಾರೆ. ನಾವು ಇವತ್ತಿಂದ ಹೇಳ್ತಾ ಇದ್ದೇವೆ, ಬುರುಡೆ ಪ್ರಕರಣ ಇವತ್ತಿಂದ ಪ್ರಾರಂಭ ಆಗಿದೆ, ಇಲ್ಲಿಗೆ ಮುಗಿಯುವಂತ ಪ್ರಶ್ನೆ ಇಲ್ಲ. ನಾವು ವಿಶ್ವಸಂಸ್ಥೆಗಾದ್ರೂ ಹೋಗ್ಲಿಕ್ಕೆ ರೆಡಿ ಇದ್ದೇವೆ, ಈಗಾಗಲೇ ಅದ್ರ ಬಗ್ಗೆ ಮಾತುಕತೆ ಆಗಿದೆ. ಅಲ್ಲಾದ್ರೂ ಹೋಗಿ ಈ ಸತ್ತಂತ ಹೆಣಗಳಿಗೆ, ಇಲ್ಲಿ ಸಿಕ್ಕುತ್ತಿರುವಂತಹ ಬುರುಡೆಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇವೆ. ಸದ್ಯದಲ್ಲಿ ಆ ಬಗ್ಗೆ ಚರ್ಚೆ ಕೂಡ ಆಗಿದೆ. ವಿಶ್ವಸಂಸ್ಥೆಯ ಒಬ್ಬ ಅಧಿಕಾರಿಗಳ ಜೊತೆ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ನಾವು ಕಾನೂನಾತ್ಮಕವಾಗಿ ಇಲ್ಲಿಂದ ಯಾವ ರೀತಿ ಹೋಗ್ಬೇಕು ಅದ್ರ ಹೋಗ್ತಾ ಇದ್ದೇವೆ. ಆ ನಂತರ ಏನು ಈ SIT ಇದೆಯಲ್ಲ, ಆಮೇಲೆ SIT ದಕ್ಷ ಪಕ್ಷ ಎಂಥದ್ದೆಂಥದ್ದು ಹೇಳ್ತಾರಲ್ಲ ಅಧಿಕಾರಿಗಳು, ಅವ್ರ ಹಣೆ ಬರ ಎಲ್ಲ ಬರ್ತದೆ ಹೊರಗಡೆ, ಅವ್ರ ಹಣೆ ಬರ ಎಲ್ಲ ಹೊರಗಡೆ ಬರ್ತದೆ. ಇನ್ನು ಸ್ವಲ್ಪ ದಿನ ಕಾಯಿರಿ ಅಷ್ಟೇ, ನ್ಯಾಯ ಸೌಜನ್ಯ ಹೋರಾಟಗಾರರಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಷ್ಟೇ.
ಒಂದ್ ಬಡವನ್ ಹೊಡಿತಾರಪ್ಪ, ಏನಾರು ತುಡು ಮಾಡಿರಿ ಎಳ್ದಾಡಿ ಪೊಲೀಸರು, ಇವ್ರನ್ನ ಯಾಕೆ ಬಿಟ್ಟಾರ? ಇಷ್ಟೆಲ್ಲ ಘಟನೆಗಳಾಗ್ಯಾವ, ಇವ್ರನ್ನ ಯಾಕೆ ಬಿಟ್ಟಾರ? 1 ಲಕ್ಷ ಹೆಣ ಸಾಯ್ತಾವ, 1 ಲಕ್ಷ ಅವ್ರ ಅಪ್ಪನ ಹಿಡಿದ ಅತ್ಯಾಚಾರಿ. ಧರ್ಮಸ್ಥಳ ಹೆಗಡೆನ ಅಪ್ಪನ ಹಿಡ್ಕೊಂಡು ಅತ್ಯಾಚಾರಿ ಅದ. ಅವನೇ ಅದನ. ಅವ ಮಳ್ಳಿ ಮಳ್ಳಿ ಅಂದ್ರೆ ಮೂರು ಮನ್ಸಕ್ ಮೂರು ಕಾಲ ಇನ್ನೊಂದತನ, ಅವನು ಬೆಕ್ಕನೇ ಅದಾನ. ಓಸರು ಅವರೇ ಅದಾರ. ಹೆಣ್ಮಕ್ಳು ಅಮಾಯಕರು, ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ಕೆ ಹೋಗೋರು ಬರೋರು ಎಷ್ಟು ಭಯಾನಕ ಆಕ್ಕದ ಹೇಳ್ರಿ. ಒಂಟಿ ಹೆಣ್ಮಕ್ಳು ಅಂದ್ರೆ ಗಸಕ್ನೆ ಉತ್ಕೊಂಡು ಹೋಗ್ಬಿಡ್ತಾರಂತ ಎಲ್ಲರೂ ಹೇಳ್ಯಾರ. ಆದ್ರೆ ನಮ್ಮ ಹೆಸರು ಹೇಳ್ಬೇಡ್ರಿ ಅವ ಅಂತಾರ. ಎಷ್ಟು ಅಂಜಾರ ಅಲ್ಲಿ ಮಂದಿ. ನಾವು ಅಂಜಿದ್ದೇವೆ SIT ಆಫೀಸಿಗೆ ಹೋಗಿ ಬರ್ಬೇಕಾರ. ಬರುವಾಗ ನಮ್ಮ ಊರು ಮುಟ್ತೇವಿ ಇಲ್ಲ ನಂಗಾಗಿ. ಅವ್ರ ಹೆಸರು ಹೇಳಿರೋ ಒಂದು ಆಟೋದವ್ರು ಬರುದಿಲ್ಲ, ಒಬ್ರು ಯಾರು ತೋರ್ಸಂಗಿಲ್ಲ, ಒಂದು ಪೊಲೀಸ್ ಸ್ಟೇಷನ್ ತೋರ್ಸುದಿಲ್ಲ ಅವ್ರ ಹೆಸರು ಹೇಳಿ. ಎಷ್ಟು ಭಯಾನಕದ್ ನೋಡ್ರಿ ಅಲ್ಲಿ. ನಾನು ಎರಡು ಮಾತುಗಳು ಮುಗಿಸಿದ್ದೆ ಸಾಕು. ಒಳ್ಳೇದ್ಕ ಭಾಗಿಯಾರ ಎಲ್ಲ.
ಮೀಡಿಯಾದವರ ಹತ್ರ ಒಂದು ದಯವಿಟ್ಟು ಸತ್ಯ ಸಂಗತಿಯನ್ನು ನೀವು ಸಮಾಜಕ್ಕೆ ತಿಳಿಸಿ.
ದಯಮಾಡಿ ಹಾ ಹಾ ಮಾಡ್ರಿ, ಪುಣ್ಯ ಬರ್ತದೆ.
ನಮ್ದು ಏನ್ ಮಾತಾಡ್ಲಿಕ್ಕಿಲ್ಲ, ಇಲ್ಲಿ ಏನ್ ನಡೀತದೆ ಅದನ್ನು ತಿಳಿಸಿ ಅಷ್ಟೇ. ನಾವು ಡೆಲ್ಲಿಗೆ ಹೋಗಿದ್ದೇವೆ, ಬೈಟ್ ತಗೊಂಡ್ರು ನೀವೆಲ್ಲ ದೊಡ್ಡ ದೊಡ್ಡ ಮೀಡಿಯಾದವರು ಬಂದ್ರು, ಒಂದೇ ಒಂದು ಚಿಕ್ಕ ಬೈಟು ನೀವು ಹಾಕಿಲ್ಲ, ಒಂದೇ ಬೈಟ್ ಹಾಕಿಲ್ಲ. ಇಲ್ಲಿ ಏನ್ ನಾನು ಬಂದಿದ್ದೇನೆ ನೀವು ತೋರಿಸಿ, ಇಲ್ಲಿ ಏನ್ ನಡೀತಾ ಅದನ್ನು ತೋರಿಸಿ, ಅಟ್ಲೀಸ್ಟ್ ಒಂದು ಮಾತಾಡಿ ದಯವಿಟ್ಟು. ನಿಮ್ಮ ಮೇಲೆ ನಮಗೆ, ನೀವು ಪಾಪ ಕಷ್ಟಪಟ್ಟು ಇಲ್ಲಿ ಬರ್ತೀರಾ. ನಾರಾಯಣಗೌಡ, ಕೆಳಗಿನ ವೇಡು, ಮರ್ದಾಳ, ಕಡಬ, ಕಡಬ ತಾಲೂಕು.
ಹೌದು, ಅಯ್ಯೋ, ನಾವು ಬಂದಿದ್ದು ಯಾಕೆ ಅಂದ್ರೆ ಗೊತ್ತಲ್ಲ, ಅಲ್ಲಿ ಬೋರ್ಡ್ ಇದೆ, ಅಲ್ಲಿ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ, ಬೇರೆ ಏನಿಲ್ಲ. ನ್ಯಾಯಕ್ಕೋಸ್ಕರ ಬಂದಿದ್ದೀವಿ. ಒಂದು ಹೆಣ್ಣು ಮಗು ಒಂದು ಅನಾಥವಾಗಿ ಸತ್ತು ಹೋಗಿದೆ, ಅದಕ್ಕೊಂದು ನ್ಯಾಯ ಬೇಕಲ್ಲ. ನಾವು ಎಲ್ಲೋ ಉತ್ತರ ಕೊರಿಯಾದಲ್ಲಿ ನಾವು ಇಲ್ಲಲ್ಲ, ನಾವಿರುವುದು ನಮ್ಮ ದೇಶದ, ನಾವು ವಿಶ್ವದ ಅತ್ಯಂತ ಪ್ರಭಾವಶಾಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವಿದ್ದೇವೆ. ಅಂದ್ರೆ ಪ್ರಜೆಗಳೇ ಪ್ರಭುಗಳು ಅಂತೇಳಿ ನಮಗೆಲ್ಲ ಇಷ್ಟೊತ್ತಿಗೆ ತಲೆ ಇಲ್ಲಿ ಎಲ್ಲಿ ಬಂತು? ಒಂದು ಹೆಣ್ಣು ಮಗು ಸತ್ತಿದೆ, ಇಲ್ಲ ಯಾರು ಕೊಂದವರು ಯಾರಿಲ್ಲ, ಅಲ್ಲ, ಕೊಂದವರು ಯಾರಿಲ್ಲ ಅಷ್ಟೇ. ನೀವು ಸತ್ಯವನ್ನು ಇದು ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ನಮಗೆ ನಮ್ಮನ್ನು ವೈಭೀಕರಣ ಮಾಡಿ ನೀವು ಏನೂ ಹೇಳೋದು ಬೇಡ. ಸೌಜನ್ಯ ಹೋರಾಟಗಾರರು ಸತ್ಯವನ್ನು ಒಂದು ನೀವು ಮಾಡಿ ಅಷ್ಟೇ. Okay okay.